ನನ್ನ ಮೊಮ್ಮಗಳು ಎಷ್ಟು ಚಂದ ಹಬ್ಬ ಮಾಡೈತ್ ನೋಡ, ನೋಡಾಕ ಎರಡು ಕಣ್ ಸಾಲದು, ಭಾಳ ಚಂದ ಆಗೈತೆ. ಹಂಗ ನಾಳೆ ಗಂಡ ಮನೆಗೆ ಹೋಗಿಂದು ಅಷ್ಟ ಎಲ್ಲ ಚಂದಾಗಿ ಇಟ್ಟು ಮಾಡಿ ಚಂದಾಗಿ ಪೂಜೆ ಮಾಡ್ಬೇಕು ಏನ? ಎಲ್ಲ ಇಟ್ಟು ಚಂದ ಪೂಜೆ ಮಾಡ್ತೇನೆ ಬೇ. ನೋಡ ತೋರಣ ಎಷ್ಟು ಚಂದ ಕಟ್ಟೇನಿ. ಹೂರ್ಣ ಹೂರ್ಣ ತಗೊಂಡು ಈಗ ಏನ್ ಮಾಡ್ತಿ? ಹಾ, ಬ್ಯಾಳಿಗೆ ಹಾಕ್ಯಾಳ ನೋಡ್ ನಿಮ್ಮವ್ವ. ಏನ್ ಕಡುಬು ಮಾಡಕತ್ತಾಳ, ಹೋಳಿಗೆ ಮಾಡಕತ್ತಾಳ ಕೇಳ. ಲಕ್ಷ್ಮವ್ಗ ಕಡುಬು ಮಾಡಿ ಉಳ್ಕಿದ್ದಷ್ಟು ಹೋಳಿಗೆ ಮಾಡ್ಬಿಡು ಅಂತ ಹೇಳು. ಏನ್ ಹೋಳಿಗೆ ತುಪ್ಪ ಹಾಕೊಂಡ್ ತಿನ್ನಕ್ ಭಾರಿ ರುಚಿ ಹತ್ತಾವ. ಕಡುಬುನು ರುಚಿ ಹತ್ತಾವ, ಆದ್ರೂ ಹೋಳಿಗೆ ಒಂಥರ ಘನ ಸಿಮಿ. ಅದಕ್ಕೆ ಏನ ಕಡಬಾದ್ರ ಮತ್ತೆ ಎಣ್ಣೆ ಕರಿಬೇಕಾಕತ್ತಿ. ಲಕ್ಷ್ಮವ್ಗ ಅಷ್ಟ ತುಂಬಿದಡಿ ಕಡುಬು ಮಾಡನ್ನ, ಉಳ್ದಿದ್ದೋಟು ಹೋಳಿಗೆ ಮಾಡ್ಬಿಡು ಅಂತ ಹೇಳು. ಒಂಚೂರು ಹೋಗಿ ಹೇಳಿ ನಿಮ್ಮವ್ಗ. ಹಾ, ಅಯ್ಯೋ ಹೂರ್ಣಲ್ಲ ತೋರಣ, ತೋರಣ ಹೆಂಗಾಕಿ ನೀ ನೋಡು ಅಂದಿದ್ದು. ಆತ್ ಬಿಡು, ಹೇಳ್ತೇನೆ. ಹೋಳಿಗೆ ಮಾಡ್ಬೇಕಾ? ಸರಿ, ತೋರಣ. ಹಾ ಹಾ, ಚಲೋ ಆಗೈತಿ, ಚಲೋ ಆಗೈತಿ. ಅಬ್ಬಬ್ಬಬ್ಬಬ್ಬ, ಆಗ್ಲೇ ಶಾಂತಕ್ಕರ್ ಮನ್ಯಾಗ ಹಟ್ಟೆ ನಿಟ್ಟು, ಪಾಂಡವ್ರ ನಿಟ್ಟು, ಕಳ್ಳ ನಿಟ್ಟು ಎಲ್ಲ ಮಾಡಾಗೈತಿ. ಆ ಅಂಗಳ ಬಾಗಲ್ದಾಗು ಎಂತ ಚಂದ ಮಾಡ್ಯಾರ. ನನಗೊಂದು ಈಟು ಹೊನ್ನರ್ಕಿ ಹೂ ಬೇಕಾಗೈತಿ. ನನ್ನ ಗಂಡ ನಿನ್ನೆ ಉತ್ತರಾಣಿ ಹೂ ತಂದಿಲ್ಲ. ಉತ್ತರಾಣಿ ಕಡ್ಡಿ ಹೊಲಕ್ಕೆ ಹೋಗಿ ಹರ್ಕೊಂಬರ್ಬೇಕು. ಮಳಿ ಒಂದ್ ಹಚ್ಚೈತಿ. ಏನ್ ಮಳಿ ಹಿಡ್ದತ್ ಬಿಡ, ಇದು 2 ದಿನ ಆತ. ಶಾಂತಕ್ ಜಾಸ್ತಿ ತಂದಾಳೇನ ಕೇಳ್ತಂತ ತಡಿ. ಶಾಂತಕ್ಕ, ಆಹಾ, ಬಂದ ಬಿಟ್ಲ, ಬಂದೆ. ಆತನ್ಲೇ ಹಬ್ಬ. ಹಟ್ಟೆ ಉನ್ನದು ಇಟ್ಟೆನ? ಬ್ಯಾಳಿಗೆ ಏನ್ ಕಡುಬಿಗೆ? ಅಯ್ಯ, ಹೋಳಿಗೆ ಮಾಡಿದ್ದೆ. ಹಾ, ಏನ್ ಮಾಡಿದ್ದಿ ಗಿರ್ಜಿ? ಶಾಂತಕ್ಕ, ಅಯ್ಯ ಅದು ಒಂದ್ ಈಟ ಹೊನ್ನರ್ಕಿ ಹೂ ಉತ್ತರಾಣಿ ಕಡ್ಡಿ ಬೇಕಾಗಿತ್ತ ಒಂಚೂರು. ನನ್ ಗಂಡ ಅಲ್ಲಿ ಹೊಲ ಕಡೆ ಹೋಗಿ ತರ್ತಿದ್ದಪ್ಪ. ಮಳಿ ಒಂದ್ ಹಚ್ಚಿ ಹೊಡ್ಯಾಕತ್ತಲ್ಲ. ಆಮೇಲೆ ನಿನ್ನೆಯಿಂದ ಅವ್ರಿಗೂ ಕೆಲ್ಸದ ಪುರ್ಸತ್ತಿಲ್ಲ, ಕೆಲ್ಸದಕ್ಕೆ ಹೋಗುದು ಬರೋದು ಅಂತೇಳಿ. ಆಮೇಲೆ ನಿನ್ನೆ ಹುಡುಗ ಅಂಗಿ ಕೊಡ್ಸಕ್ ಕರ್ಕೊಂಡು ಹೋಗಿದ್ರು. ಅಂಗಿ ಆಮ್ಯಾಗ ಇದು ಏನದು ಪಟಾಕಿ ಅದೆಲ್ಲ ತರುವ ಹೊತ್ನೆ ಹೊತ್ತಾಗಿ ಬಂದ್ಬಿಟ್ರು, ತರ್ಲೇ ಇಲ್ಲ ನಿನ್ನೆ. ಹಂಗಾಗಿ ಈಗ ನನಗೆ ಇಲ್ದಂಗ ಆಗ್ಬಿಟ್ಟತಿ. ಒಂಚೂರು ಉತ್ತರಾಣಿ ಕಡ್ಡಿದ್ರು ಕೂಡ, ಉತ್ತರಾಣಿ ಕಡ್ಡಿ ಹಂಗ ಹೊನ್ನರ್ಕಿ ಹೂವು ಅದು ಇದ್ರು ಕೂಡ ಒಂಚೂರು. ಏನ ಹೋಳಿಗೆ ಮಾಡಕ್ ಹೂರ್ಣ ಬೇಕಾಗಿತ್ತ? ಅಲ್ಲ ಏನ ಬಿಡ್ಲಿ, ನೀ ದೀಪಾವಳಿ ಹಬ್ಬನಾರ ಒಂದ್ ಸುಸೂತ್ರ ಮಾಡೋದ್ ಬೇಡ, ಹೋಳಿಗೆ ಮಾಡಕ್ ಹೂರ್ಣ ಬೇಕಂತ ಕೇಳಕ್ ಬಂದಿಯಲ್ಲ. ಆ ನಮ್ಮನೆಗೆ ಇಲ್ಲ. ಆಹಾ, ನಮ್ಮನೆಗೆ ಏಟ್ ಬೇಕಾಟ್ ಹಾಕೊಂಡೇನು ಒಂದ್ ಬ್ಯಾಳಿ ಬೆಲ್ಲಕ್ಕೂ ರೊಕ್ಕ ಖರ್ಚು ಮಾಡಂಗಿಲ್ಲ ನೋಡ್ ಹಾಡ್ಬಿಟ್ಟಾರ. ಅದ್ಯಾ ನಮ್ಮನೆ ರೊಕ್ಕ ಉಳಿಸ್ತೀಯ ನೀನು? ಉಳಿಸಿ ಉಳಿಸಿ ಏನ್ ಮನೆ ಕಟ್ಬೇಕಂತ ಮಾಡಿ ಏನು? ಅಯ್ಯ ಹೂರ್ಣ ಯಾ ನನ್ನ ಮಗ ಕೇಳಾನ, ನಾ ಹೊನ್ನರ್ಕಿ ಹೂ ಕೇಳಕ್ ಬಂದಿದ್ದೆ. ಕತ್ತಿ ನಿಂದೊಂದು ತಗ. ನಿನ್ನೆ ನನ್ ಗಂಡಗ ಆಗಿಲ್ಲ ತರಾಕ, ಅದಕ್ಕ ತರಾಕ ಆಗ್ಲಾರ್ದಕ್ಕ ಹೊನ್ನರ್ಕಿ ಹೂ ಕೇಳಾಕತ್ತೀನಿ. ತರಕಾಗಿಲ್ಲ ಅಂದ್ರ ತರ್ಬೇಕು. ಇಲ್ಲ ಹೋಗು, ಶೆಟ್ರ ಅಂಗಡಿ ಐತಿ. ಏನ್ ಅಂಗಡಿಗೆ ಏನ್ ಬರ ನಮ್ಮ ಊರಾಗ ಒಂದ್ ಬಿಟ್ಟು ಎರಡದಾವ್. ಹೋಗ್ ತರು ಹೋಗ್. ಅದ್ ಎಂತದ್ ಬೇಕಾ ಏನ್ ಬೇಕಾ ಹೋಗಿ ತಗೊಂಡ್ ಬಂದ್ ಮಾಡ್ಕೋರಿ. ಎಲ್ಲದಕ್ಕೂ ನಮಗ್ ಗಂಟು ಬೀಳ್ಬೇಡ್ರಿ. ನೋಡೋ ಶಾಂತವನ ಹೇಳಾಕತ್ತೀನಿ, ಹೂರ್ಣ ಪರ್ಣ ಕೊಟ್ಟಿ ಬೆಲ್ಲ ಬ್ಯಾಳಿ ತುಸ ತುಟ್ಟೆಗೈತನ. ಇವ್ರ ಬೆಂಡ್ಲ್ಯಾರು ರೊಕ್ಕ ಉಳ್ಸಾಕ ತರುದಿಲ್ಲ ಅವ್ರು, ನಮಗ್ ಗಂಟು ಬೀಳ್ತಾರ. ಹಾ, ನೀನು ಕೊಟ್ಟು ಕುಂತ್ಕಿಂತ ಹಿಂದಾಗಡೆ ತಂದ್ ಮಾಡ್ಕೊಲ್ಲ ಹೇಳ. ಈ ಮುಚ್ಚಿಗೆ ಏನು ಮಾಡ್ಲು ಅಂತ ನನಗಂತೂ ತಿಳಿದಾರ್ದಂಗ ಆಗೈತ್ ನೋಡತ್ತಾಗ. ಸಾಕಾಗ್ ಗೊತ್ತತ್ತಾಗ. ಶಾಂತಕ್ಕ ಒಟ್ಟು ಹೇಳ. ಇವ ನೀನು ಹಂಗ ಮಾಡ್ತಿ, ಒಂದಿಟ್ಟು ಹೊನ್ನರ್ಕಿ ಹೂ ಇದ್ರು ಕೊಟ್ಬಿಡೆ ಅವತ್ತಾಗ ಹೋಗ್ತೇನತ್ತಾಗ. ನಾಳೆ ನೀನ್ ಕೇಳಕ್ ಬಂದೆ, ಹೋಲ್ ಬಿಡು. ನಾ ಜೈ ಮನ್ಯಾಗರ ಅಕ್ಕಲವನ್ ಮನ್ಯಾಗರ ಇಸ್ಕೋತೇನಿ. ಏನ ಅನ್ನಕತ್ತಿಯಲ್ಲ ತಲಿ ತಲಿ ಬಡ್ಕೊಂಡ? ಆ ಜೈ ಮನ್ಯಾಗರ ಕಲ್ಲವನ್ ಮನ್ಯಾಗರ ಇಸ್ಕೊಂತೀನಿ ಅಂದೆ.
ಏನ್ ದರಿದ್ರ ಗಿಡದಿಲ್ಲ ನೀನು? ಆ ಪಡಾಳೆ ಹರ್ಸ್ಕೊಂತ ಇನ್ನು ಮನಿ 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 ತಿರ್ಗಾಡ್ಬೇಕಂತೀಯಲ್ಲ. ಜೈ ಮನಿಗೆ ಕಲ್ಲವನ್ ಮನಿ ಕೇಳಕ್ ಹೋಗೋ ಬದ್ಲಿ ಮನ್ಯಾಗ ಒಂದ್ ಪಾವ್ ಕಿಲೋ ಬ್ಯಾಳಿ ತಂದು, ಒಂದ್ ಅರ್ಧ ಕಿಲೋ ಬೆಲ್ಲ ತಂದು, ನೀನ ಒಂದ್ ಕಾಲ್ ಕೆಜಿ ಮೈದಾ ಹಿಟ್ಟು ತಂದ್ರ ಮನಿಗ್ ನೀವು ಗಂಡ ಹೆಂಡತಿ ಮಗ ಏಸ್ ಬೇಕವಾ ಹೋಳಿಗೆ ಕಡುಬು ಕಂಡಾಬಟ್ಟಿ ಅಕ್ಕವು ಮಾಡ್ಕೊಂಡ್ರ ಅಕ್ಕತೇವ. ಇನ್ನು ಯಾವ್ಯಾಕಿ ಮನಿಗ್ ಹೋಗಿ ಕೇಳಲೆ ಅನ್ನೋದ್ರಾಗ ಅದಿಯಲ್ಲ ಆಡ್ಬಿಟ್ಟಿ. ಆ ಏನ್ ನನ್ ಜನ್ಮ ತಿನ್ನಾಕದಿಯ ನೀನು? ನಾ ಬದುಕಿದ್ದಾಗ ಹಿಂಗ್ ಮಾಡ್ತಿ, ನಾಳೆ ನನ್ ಸೊಸಿ ಒಬ್ಬಾಕೆ ಇದ್ಲಂದ್ರ ಮನಿ ಮಠನ ಮಾರಿಸ್ಬಿಡ್ತಿಲೇ ನೀನು? ಹೌದವ, ಪಾಪ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ಕೊಟ್ಟು ಹೋಗ್ಬಿಡ್ತಾಳ ನಿನ್ ಸೊಸಿ. ವಾ, ನಿನಗೆ ಎಷ್ಟು ಚಪ್ಪಲಿ ಹೊಡಕಿಲ್ಲ. ಆಸ್ತಿ ನಿನ್ನ ಹೆಸರಿಗೆ ಬರಿಬೇಕಾ? ಆ ಯಾಕ ಯಾಕಲೇ ಯಾಕ ನಾವೆಲ್ಲಿಗೆ ಹೋಗೋಣ ಅಂತ? ನಾವ್ ಹಂಗಾರೆಲ್ಲ ಗುಡ್ಚಪ್ಪಿ ಕಟ್ಕೊಂಡು ಗುಳೆ ಎದ್ದು ಬಿಡು. ನಾನು ಆಸ್ತಿ ನಿನ್ನ ಹೆಸರು ಬರಿಬೇಕಾ? ಅದ ನನಗೆ ಗೊತ್ತಿತ್ತು, ನೀ ನಮ್ಮ ಮನೆಗೆ ಹೊಂಚಕೊಂಡ್ ಬರ್ತಿದ್ದಾಗ ಇಂಥದ ಒಂದ ಏನ ತಲೆಯಾಗ ಇಟ್ಕೊಂಡಿ ಅಂತೇಳಿ ಈಗ ಗೊತ್ತಾತ್ ನನಗ. ಮಾಡ್ತಂತಡಿ ನಿನಗೆ, ಬಂತಡಿ ನಿನಗ. ಆ Shantakka, ಇನ್ನೇ ನೀ ಮುದುಕಿದ್ದಾಗ ನಾ ಮಾತ್ರ ನಿಮ್ಮ ಮನೆಗೆ ಬರೋದಲ್ಲವ. ಮತ್ತೆ ಎದಕ್ ಕುಂದ್ರಾಕತ್ತಿ? ನಾನೇನು ಉಣ್ಣಕ್ ಕುಂತಿಲ್ ತಗೋ. ಇಲ್ಲ ನಮ್ಮ ಮನೆಗೆ ಉಂಡುಕ್ಕಿಯ? ಹ್ಮ್, ಬೇಷದ್ ಹೇಳು. ಮತ್ ಗ್ಯಾಸ್ ಉಳಿಬೇಕಲ್ಲ, ಕಟ್ಟಿಗೆ ಉಳಿಬೇಕಲ್ಲ, ಒಲಿ ಹೆಚ್ಚು ಮಾಡೋ ತಗ ಹಾಕತ್ತಲ್ಲ, ಅದಕ್ಕೆ ಇಲ್ಲ ನಮ್ಮ ಮನ್ಯಾಗ ಉಂಡೋಗ್ಬಿಡ ಅಂತ ತೀರ್ಮಾನ ಮಾಡಿದೆ. ನೀನು ಉಣ್ಣು, ಒಂದ್ ನಾಲ್ಕು ಹೋಳಿಗೆ ಉಣ್ಣು, ನಿನ್ ಗಂಡಗೊಂದ್ ನಾಲ್ಕು ತಗೋ, ನಿನ್ ಮಕ್ಳಿಗೆ ನಿನ್ ಮಗ್ಗೊಂದ್ ನಾಲ್ಕು ತಗೊಂಡ್ಬಿಡು. ಹಾಗೆ ಹೋಗತ್ತ, ಹೌದಿಲ್ಲ? ಅಲ್ಲ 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 ಅಲ್ಲ, ಬೆರಿಕಿ. ಹಾ ಹಾ, ಹಿಂಗ್ ಮಾಡಿ ಮತ್ತೆ ಹೌದ ನಂಗ ಹಾಕಿರಿ. ಏನ ಬಂಗಾರ ಬೆಳ್ಳಿ ಮಾಡಿಸ್ಕೊಂತೀರಿ. ನಮ್ಮ ನೋಡಿ ಎಲ್ಲ ಕೊಟ್ಟು ಕೊಟ್ಟು ಹೆಂಗ್ ಕುಂದಿರ್ತೇವಿ. ಹೌದವ, ಕರ್ಣನ್ ವಂಶತಕ್ಕೆ ನೀನು ಪುಣ್ಯಾತ್ಗಿತ್ತಿ, ದಾನ ಸೂರ ಕರಣಿ. ಏನ್ ಮಾಡ್ಲಿ, ನಾನು ಬಂದಿದ್ದು ಹೊನ್ನರ್ಕಿ ಹೂ ಇಸ್ಕೊಳಾಕ, ಹೂರ್ಣ ಇಸ್ಕೊಳಕಲ್ಲ. ಹೊನ್ನರ್ಕಿ ಹೂವ? ಹಾ, ಹೊನ್ನರ್ಕಿ ಹೂವಿಗೆ ಏನ್ ಬ್ಯಾನಿ? ಇಲ್ಲೇ ನಮ್ಮ ಹಿತ್ತಲಾಗ ಒಂದ್ ದೊಡ್ಡದ ಗಿಡ ಬೆಳ್ದತ್ ನೋಡು. ನಾನ ಯಾರ ಮುಂದೆ ತೋರಿಸ್ಲಾರ್ದಂಗ ನೆರ್ಕಿಗೆ ಅರ್ಬಿ ಕಟ್ಟಿದ್ದೆ. ಎಲ್ಲ ಬೆಂಡ್ಲಾರ್ ದೀಪಾವಳಿ ಮುಗಿಯೋದ್ರೊಳಗ ಹರ್ಕೊಂಡು ಹೋಗಿದಾರ ಅಂತೇಳಿ. ಹಾ, ಅದಕ್ಕೆ ಅದ ನೋಡಿ ಜಾಗದ, ಹೋಗ್ ಹರ್ಕೋ ಹೋಗು. ಓ, ಗಿಡ ಹಿತ್ತಲ ಗಿಡನ ಬೆಳ್ದತ್ತನ ಅದ್ರದ? ಚಲೋ ಆಗ್ತದ ಹಂಗಾರ. ಇಟ್ಟು ಯವ್ವ, ನಾ ಸುಮ್ ಬರು ಕೈಲೆ ಹಿತ್ತಲಾಗ ಆಚಾರ ಬಂದಿದ್ರ ಅಲ್ಲೇ ನೋಡಿ ಅಲ್ಲೇ ಹರ್ಕೊಂಡಾರ ಹೋಗ್ತಿದ್ದೆ. ಈ ಮುಚ್ಚಿ ಕಡೆ ಎಷ್ಟು ಅನ್ಸ್ಕೊಳ್ಳೋದ್ರ ತಪ್ತಿತ್ತಾಗ. ಆದ್ರೂ ಈ ನಮ್ನಿ ಕಾಯಿ ಗೊದರ್ದಂಗ ಒದರ್ತಿಯಲ್ಲ, ನಿನ್ಗೇನ್ ಅನ್ಸಂಗಿಲ್ಲನ? ಆ ಅಂತಃಕರಣ ಅನ್ನೋದಿಲ್ಲನ, ಮನಸ್ಸಾಕ್ಷಿ ಅನ್ನೋದಿಲ್ಲನ? ನನಗೆ ಈ ನಮ್ನಿ ಅಡಿಸೆಟ್ಟಿತಿಯಲ್ಲ ನನ್ ಮೇಲೆ. ಅದು ಬಿಡು, ಶಾಂಡ್ಗಿ ಗಿಂಡ್ಗಿ ಅಂತೇಳಿ ಏನ ಹಂಗ ನೀನು ಒಟ್ಟು ಬ್ಯಾಸಿಗೆ ಬಿದ್ದಾಗ ಶಾಂಡ್ಗಿ ಪಾಂಡ್ಗಿ ಮಾಡಿ ಇಟ್ಕೋಬೇಕು. ಶಾಂಡ್ಗಿನೂ ನಮ್ಮನ್ನ ಕೇಳಿದ್ರೆ ಒಂದ್ ಎರಡ ಎರಡ ಕೊಡು ಶಾಂತವ, ನೀ ಬಾ ಕೊಡಕ್ ಹೋಗ್ಬೇಡ ನೋಡು. ಬ್ಯಾಸಿಗಿದ್ದ ಕೈ ನುಸ್ಕೊಂಡ್ ಮಾಡೋರ್ ನಾವು ಬಿಸ್ಲಾಕ್ ಕುಂತು. ಈಕಿದೇನ್ ಕೇಳಿ ಹಡ್ಬಿಟ್ಟಿದ್ ಮನಿ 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 ಪಡಾಗಡ್ತಾಳ, ಪಡಾಳೆ ಹಾರಿಸ್ಕೊಂತ ಹರಿಗಾಡ್ತಾಳ, ತಲೆ ಹಿಡಿಸ್ಬಿಡ್ತಾಳ ಈಗ. ಅಲ್ಲಲೇ ನನ್ನ ಮೊಮ್ಮಗಳು ನೋಡ್ಲೆ, ಎಷ್ಟು ಚಂದ ಹಬ್ಬ ಮಾಡತ್ ನೋಡ, ಎಷ್ಟು ಚಂದ ಪೂಜೆ ಮಾಡತ್ ನೋಡ. ಒಟ್ಟು ದೇವ್ರನ್ನ ಇಟ್ಟು ಹಟ್ಟೆವನ್ನ ಇಟ್ಟು ತೋರಣ ನೋಡ, ಎಷ್ಟು ಚಂದ ರಾತ್ರಿ ಎಲ್ಲ ಕುತ್ಕೊಂಡು ಚಂಡು ಪೋಣಿಸಿ ಎಷ್ಟು ಚಂದ ಕಟ್ಟೈತ್ ನೋಡ. ಚಂದಾಗೈತಿ. Shantakka, ಈ ಮುದುಕಿ ಕಿವಿಗೆ ಒಂದ್ ಮಷಿನ್ ಆಗ್ಬೇಕವ, ಇಲ್ಲಾಂದ್ರೆ ಉಳ್ಗಾಲಿಲ್ಲ. ನೀ ಲಕ್ಷ್ಮಿ ಮದ್ವಿ ಒಳಗ ಒಂದ್ ಮಷಿನ್ ಮಾಡ್ಸೋದು ಒಂಚೂರು ವಿಚಾರ ಮಾಡ್ರಿ. ಏನ್ ಮದ್ವಿಗೂ ಭಾಳ ದಿನ ಉಳ್ದಿಲ್ಲ, ಮತ್ತೆ ಆಮೇಲೆ ಮದ್ವೆ ಆಗಿ ಬಂದರ್ಗ ಮನಿ ಇದು ಬಂದರ್ ತಲೆ ಹಿಡಿಸಿ ಹೈರಾಣ ಮಾಡಿ ಇಟ್ಟಿಗಿಟ್ಟಿತ್ತು ಈ ಮುದುಕಿ. ಅದಕ್ಕೆ ಆದಷ್ಟು ದೌಡ ಕಿವಿಗೆ ಒಂದ್ ಮಷಿನ್ ಹಾಕ್ಸಿ ವ್ಯವಸ್ಥೆ ಮಾಡ್ಸು.
ಅಯ್ಯೋ ಏನ್ ಮಾಡ್ಬೇಕು ಬಿಡ ಇವತ್ತಾಗ. ನೀನ್ ತಲೆ ಮ್ಯಾಗ ಹೊತ್ಕೊಂಡು ನಿಂತಾರಂಗ ಅದನ್ನ ಹಾರ್ಗೆಡ್ಸಿ ಇಟ್ಟತ್ ನೋಡ ನೀರಿಂದ ಇದ್ರೊಳಗೆ ಚೆಲ್ಲಿ. ಈ ಸಲ ತಗೊಂಬರ್ಬೇಕು ಬರ್ಬೇಕು ಅಂತ ತರಕಾಗ್ವಲ್ದು. ಈ ಸಲ ತಂದು ಕೊಟ್ಟೆ ಅಂದ್ರೆ ಹೇಳ್ತೇನೆ, ಒಟ್ಟ ಹಾಳು ಮಾಡ್ಕೋಬೇಡ ಅಂತೇಳಿ. ಹಾಳು ಗೀಳ್ ಮಾಡ್ಕೊಂಡ್ರೆ ಮತ್ತೆ ಏನಿಲ್ಲ ಇಲ್ಲ, ನಾವ್ರ ಏನ್ ಮಾಡಕ್ ಹೋಗನ್ಲಿ, ಗೆಸಲ ಅಂತ ಬಡ್ದಾಡಕ್ ಹೋಗನ್. ಹೌದನ ಶಾಂತಕ್ಕ, ಚಲೋ ಆತ್ ಬಿಡು. ಅಂದಾಗ ಶಾಂತಕ್ಕ, ನಿನ್ನೆ ನನ್ನ ಗಂಡ ಒಂದ್ ಸೀರೆ ತಂದಾನ. ತೋರ್ಸಕ್ ತರ್ಬೇಕಂದೆ, ಮತ್ತದೇನ್ ಸೀರೆ ಹಿಡ್ಕೊಂಬಂದಳ ಅನ್ನಂಗ ಆಗಿತ್ತು ಅಂತೇಳಿ ತರ್ಲಿಲ್ಲ. ಅಷ್ಟೇ ಒಂದು 450 ರೂಪಾಯಿ ಅಂತೆ, ಹಂಗೆ ಸಾದಾ ಬಂದಿದ್ವಂತೆ, ಚಲೋ ಇತ್ತಂತೇಳಿ ಹಿಡ್ಕೊಂಬಂದೈತೆ ಪಾಪ ತನಗೆ ತಿಳಿದ ಮಟ್ಟಿಗೆ. ನಾ ಬ್ಯಾಡ ಅಂದಿದ್ದೆ, ಇರ್ಲಿ ಎಲ್ಲಾರು ಉಟ್ಕೋತಾರ, ನೀನು ಉಟ್ಕೋ ಅಂತೇಳಿ ತಂದದ್ ಪಾಪ ನನ್ ಗಂಡ. ಗೊತ್ತನ್ ಶಾಂತಕ್ಕ ನಿನ್ನೆ. ಹೌದಾ, ಚಲೋ ಆತ್ ಬಿಡು, ಇರ್ಲಿ ಏನಾತ. <laughs> ಅಂದಂಗ ಶಾಂತಕ್ಕ, ಇವರು ಹೊಲ ಏನ ಪಾಟೀಲ್ ಅಣ್ಣಾರೇ ತಗೋತೀನಿ ಅಂದ್ರಂತಲ್ಲ, ಹೌದಾ? ಗೌಡ್ರ ಅಂದಂಗ ಆತಂತೆ, ನಮ್ಮ ಮನಿಯವ್ರ ಮುಂದೆ ಇವ್ರು ಬಂದ್ ಅನ್ನತಿದ್ರ. ಚಲೋ ಆತಲ್ಲ ಶಾಂತಕ್ಕ, ಮಂದಿ ಕೊಟ್ಟಂಗ ಆಗ್ಲಿಲ್ಲ ಹೊಲ, ಮಗಳಿಗೆ ಕೊಟ್ಟಂಗ ಆತಿಲ್ಲ. ಅದು ಒಂದ್ ಸಮಾಧಾನ ಐತ್ ಗಿರ್ಜಿ, ಇಲ್ಲ ಅಂತಲ್ಲ. ಪಾಟೀಲ್ ಅಣ್ಣಾರ್ ಕರೆನ ಪಾಪ ಸುಳ್ಳು ಅನ್ಬಾರ್ದು, ದೇವ್ರಂತ ಮನುಷ್ಯವ. ಸ್ವಲ್ಪರ ಎಗ್ಗ ಅನ್ನೋದು ಸ್ವಲ್ಪರ ಅದ್ ಯಾಕೆ ಹಂಗ ಇದ್ ಯಾಕೆ ಹಿಂಗ, ನಾ ಈಗ ಏನಂದ್ರ ಇವ್ರದ್ಯಾಕೆ ತಗೋಬೇಕು ಬಿಡು ಅನ್ನೋಂಥದ್ದು ಏನೂ ಇಲ್ಲ ನೋಡು. ಹೌದು ಶಾಂತಕ್ಕ, ಪಾಪ ಸುಳ್ಳು ಅನ್ಬಾರ್ದು ಬಿಡು, ಬಂಗಾರದಂತ ಮನುಷ್ಯ.
ಅಪ್ಪ, ಲಕ್ಷ್ಮಿ ನೋಡಿದಲ್ಲ, ಇಷ್ಟ್ ಚಂದ ಮನ್ಯಾಗೆಲ್ಲ ಪೂಜೆ ಮಾಡ್ಯಾರಲ್ಲ ಅಪ್ಪ ಅವ್ರು. ಹಟ್ಟೆವನ್ನಿಟ್ಟು ಅದು ಸಗಣಿಯಿಂದ ಗುಂಡ ಗುಂಡ ಮಾಡಿ ಎಲ್ಲ ಇಟ್ಟು ಎಷ್ಟ್ ಚಂದ ಮಾಡ್ಯಾರ ನೋಡಪ್ಪ ಪೂಜೆನ.
ಹ್ಞೂನಪ್ಪ, ನೋಡಿದೆ, ನಿಮ್ಮ ಅವ್ವಗೂ ತೋರಿಸಿದೆ. ಪೂಜೆ ಭಾಳ ಚಂದಾಗೈತಿ. ನಾಳೆ ನಮ್ಮ ಮನೆಗೆ ಬಂದ ಮೇಲೂ ಹಂಗ ಚಂದಾಗೆಲ್ಲ ಪೂಜೆ ಮಾಡ್ಕೊಂಡು ಹೋಗು ಅಂತ ಹೇಳ್ಬೇಕು. ಏನ ಎಷ್ಟು ವರ್ಷ ಆತ ನಮ್ಮ ಮನ್ಯಾಗ ಆ ಥರ ಪೂಜೆ ಪುನಸ್ಕಾರ. ಅಲ್ಲ, ಪೂಜೆ ಪುನಸ್ಕಾರ ಅಂದ್ರೇನ ಈ ಥರ ಎಲ್ಲ ಹಟ್ಟೆ ಅನ್ನೋದು ಇಟ್ಟು ಮಾಡಿ. ಅವಾಗ ನಮ್ಮವ್ವ ಇದ್ದಾಗ ಹಟ್ಟೆವನ್ನ ಇಡೋದು ನೋಡಿದ್ ನಾನು. ಆಮೇಲೆ ಅಲ್ಲೇ ನಮ್ಮವ್ವ ನನ್ನ ಮದುವೆ ಆಗಿ ಒಂದು ವರ್ಷಕ್ಕೆ ತೀರ್ಕೊಂಡ್ಬಿಟ್ಲ. ಆಮೇಲೆ ಈಕೆಯಲ್ಲಿ ಇಟ್ಟೇ ಇಲ್ಲಿಕ್ಕೆ.
ಹಾ, ಇದು ಟೈಲ್ಸ್ ಏನ? ಹೌದ, ನಂಗೆ ಬಿಳಿದು ಚಲೋ ಗ್ರಾನೈಟ್ ಹಾಕ್ಸೈತಿ. ಹಾ, ಹೋಗಿ ಬಡ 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 ಎಲ್ಲ ಸಗಣಿ ಸಾರಿಸಿ ಕ್ಯಾವಿ ಬಳದು ಬಟ್ಟಿಟ್ಟು ಸಗಣಿ ತಂದು ಗುಂಡ ಗುಂಡ ಮಾಡಿ ಇಟ್ಬಿಡ್ರಿ ಅಲ್ಲ, ಅಂದ್ರ ಕೆಟ್ಟ ಮನಿ ತುಂಬಾ ವಾಸನೆ ಹಬ್ಸ್ಕೊಂಡ್ ಕೂತ್ ಬಿಡ್ರಿ.
ಏ ಅರಿಷ್ಟ ಅರಿಷ್ಟ, ಹಂಗೆಲ್ಲ ಮಾತಾಡ್ಬೇಡ. ಸಗಣಿ ಅಂದ್ರೆ ಏನಂತ ಮಾಡಿ ನೀನು ಲಕ್ಷ್ಮಿ ಸ್ವರೂಪ. ಏನ ಹಿಂಗ್ ಮಾತಾಡಿದ್ರ ಹೊಕ್ಕಿ ನೋಡು ಸಗಣಿ ತಿಂದು. ಏನ ತಣ್ಣ ಕುಂದ್ರು, ಕೈಯಾಗ ರೊಕ್ಕ ಐತಿ ಆಡಳಿತ ಐತಿ ಅಂತೇಳಿ ನಾಟಕ ಮಾಡ್ಬೇಡ. ಏನ ಇದು ಈ ತರ ಟೈಲ್ಸ್ನ್ಯಾಗ ಇಡಾಕ ಇಡು ಅಂತ ನಾ ಹೇಳಿದ್ನೇನ? ಅಟ್ಲೀಸ್ಟ್ ಒಂದು ಬಾಗ್ಲಿಗಾರ ಒಂದು ಏನಾರ ಒಂದಿಟ್ಟು ಒಂದು ನೀನು ಇದು ಸಾರಿಸ್ಲಿಕ್ಕೆ ಅಷ್ಟೊತ್ತು. ನಮ್ದೆಲ್ಲ ಟೈಲ್ಸ್ ಬಿಡು, ಎಲ್ಲ ಈ ಗ್ರಾನೈಟ್ ಹಾಕ್ಸಿ ಹಂಗ ಸಾರ್ಸಕ್ಕಾಗಲ್ಲ. ಈ ಒಂದು ಒಂದು ಹಟ್ಟೆವನ್ನಾರ ಮಾಡಿಡ್ಬೋದಲ್ಲ, ಅದ್ನಾರ ಇಟ್ಟಿ ಏನ? ಚುಚ್ಚಂತ್ರಿ ಕಡ್ಡಿ, ಉತ್ತರಾಣಿ ಕಡ್ಡಿ, ಆಮೇಲೆ ಹೊನ್ನರ್ಕಿ ಹೂವು, ಶಾವಂತಿಗೆ ಹೂವು, ಅವನ್ನೆಲ್ಲ ಚುಚ್ಚಿ ಆ ಗುಳ್ಳವನ್ ಮಾಡಿ ಹಟ್ಟೆವನ್ ಮಾಡಿ ಅದ್ರ ಮ್ಯಾಗ ಮೊಸರು, ಹಾಲು, ತುಪ್ಪ ಎಲ್ಲ ನೈವೇದ್ಯ ಬಿಟ್ಟು ಎಷ್ಟು ಚಂದ ಮಾಡ್ತಾರೆ ಪೂಜೆ ಪುನಸ್ಕಾರ. ಏನಾರ ಮಾಡಾಕತ್ತಿ ಏನ?
ನನ್ಗೇನ್ ಬರ್ಬರ್ತ ವಯಸ್ಸೇನ್ರಿ ಎಲ್ಲ ಮಾಡಾಕ? ನನಗಾಗಲ್ಲಪ್ಪ ಇದನ್ನೆಲ್ಲ ಮಾಡಾಕ. ನಾನು ಹೇಳ್ತು ಇಷ್ಟಕ್ಕೂ ಈ ಸಗಣಿಯಾರ ಎಲ್ಲಿ ಸಿಗ್ತತಿಲ್ಲ.
ಆಹಾ, ನನ್ನ ಸೊಸಿ ನೋಡಲ್ಲಿ ಎಷ್ಟು ಚಂದ ಸೀರೆ ಉಟ್ಕೊಂತ ಇರಗಳ. ಹಾ, ಮಾಡವ. ಇದು ನಿಮ್ಮ ಅತ್ತಿಗಂತೂ ವಯಸ್ಸಾಗೈತಂತ ಏನ್ ಹಬ್ಬ ಮಾಡಕ್ಕಾಗಲ್ಲಂತ, ನೀನೇ ಅದೇನೋ ಗುಳ್ಳವ ಹಟ್ಟೆವ ಅಂತಾರಲ್ಲ, ಅವೆಲ್ಲ ಸಗ ಇಟ್ಟು ಚಂದ ಪೂಜೆ ನೀನಾರ ಮಾಡವ.
ಮಾವ, ನಾನು ಅದಕ್ಕೆ ರೆಡಿ ಆಗಿಲ್ಲ, ಒಂದು ರೀಲ್ಸ್ ಮಾಡೋಣ ಅಂತ.
ಹಬ್ಬದ ವೈಬ್ ಬರ್ಬೇಕಲ್ಲ, ಅದಕ್ಕೆ ಒಂದು ಚಲೋ ರೀಲ್ಸರ ಮಾಡಾಕಣ ಅಂತೇಳಿ ರೆಡಿಯಾಗಿದ್ದೆ. ಹಬ್ಬ ಹಬ್ಬ ಇದು ಕರುನಾಡ ಹಬ್ಬ, ಏ ಮನೆ ಮನೆ ಹಬ್ಬ ಅಂತದೆಲ್ಲ ಐತಲ್ಲಪ್ಪ, ಅದು ಮವರ ಐತಲ್ಲ, ಅದನ್ನೇ ರೀಲ್ಸ್ ಮಾಡೋಣ ಅಂತ ರೆಡಿ ಆಗ್ತಾ ಇದ್ದೆ. ನಿಮ್ಮ ಬಾಯ್ ಕೇಳ್ದಂಗೆ ಆತಂತ ಹೊರಗೆ ಬಂದೆ ಅಷ್ಟೇ. ಈಗ ಏನಾತಂತೆ?
ಏನಿಲ್ಲವ, ನಿಮ್ಮ ಅತ್ತಿಗಂತೂ ವಯಸ್ಸಾತಂತೆ. ಅದಕ್ಕೆ ಮತ್ತೆ ಅಲ್ಲಿ ಅಣ್ಣನ ಮುದುಕಿಗಳಲ್ಲ ಪಾಪ, ಪ್ಯಾಷನ್ ಮಾಡಕ್ ವಯಸ್ಸಾಗಿಲ್ಲ, ಹಬ್ಬ ಹುಣ್ಣಿಮೆ ಮಾಡಕ್ ವಯಸ್ಸಾಗೈತೆ ಆಕಿಗೆ. ಈಗ ನೀನಾರ ಸಣ್ಣ ಕೆಲವ ನೀನಾರ ಮಾಡ್ಬೋದಲ್ಲ ಇವನ್ನೆಲ್ಲ. ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಇವನ್ನೆಲ್ಲ ಮಾಡ್ಬೇಕವ. ಹಬ್ಬ ಏನ್ ಬಿಟ್ಟೇ ಬಿಡ್ತೀರನ ಇದನ್ನೆಲ್ಲ ಮಾಡೋದು? ಹೇಳಂಗಾರ ನೋಡೋಣ, ಯಾವಾಗ ಇವನ್ನೆಲ್ಲ ನೀವು ಮಾಡೋದು ಕಲಿಯೋದು? ಈಗ ನಿಮ್ಮ ಅತ್ತಿ ಅಲ್ಲ, ನಿಮ್ಮ ಅತ್ತಿಗೆ ಬಂದ್ರಲ್ಲ ನಿಂಗೆ ಹೇಳ್ಕೊಡೋದಕ್ಕೆ. ಆಕಿ ಯಾಕ ಎಲ್ಲ ಹಬ್ಬನೂ ಬಿಟ್ಟು ಕುಂತಂಗೆ ಆಗೈತಿ ಒಂದ್ ರೀತಿ ಹೇಳ್ಬೇಕಂದ್ರೆ. ಹೋಗ್ಲಿ ಬಿಡು, ಅದು ಬೇರೆ ಮಾತು. ಅಲ್ಲ, ಇದು ಚಂದಾಗಿ ಮನಿ ಹಬ್ಬದ ಕಳ ಅನ್ನೋದೇ ಇಲ್ಲ.
ಅಲ್ಲ, ನಿಮ್ಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ಲ. ಸಗಣಿ ಎಲ್ರಿ ಸಿಗ್ತತಿಲ್ಲೇ? ಹೌದ್ ಮಾವ, ಇಲ್ಲಿ ಸಗಣಿ ಎಲ್ಲಿ ಸಿಗ್ತತಿ?
ಅಲ್ವಾ? ಲಕ್ಷ್ಮಿ ನೋಡು, ಆ ಸ್ಟೇಟಸ್ ನೋಡ್ಬೇಕಾರ ನಿನ್ ಕಡೆನೂ ಇರ್ಬೇಕಲ್ಲ ನಂಬರ್, ಸ್ಟೇಟಸ್ ನೋಡಿರ್ಬೇಕು ನೀನು. ಇಲ್ಲಾಂದ್ರೆ ನಿನ್ ಫೋನ್ನೇ ನೋಡು, ಎಷ್ಟು ಚಂದ ಮಾಡ್ಯಾಳ ಹಬ್ಬ, ಎಷ್ಟು ಚಂದ ಆಗೈತಿ. ಅಲ್ಲೆಲ್ಲ ಸಗಣಿ ಸಾರಿಸಿ ಎಷ್ಟು ಚಂದ ಹಟ್ಟೆವನ್ನೆಲ್ಲ ಇಟ್ಟು. ನಮ್ಮ ಹಳ್ಳ್ಯಾಗೂ ನಮ್ಮ ನಮ್ಮ ಅವ್ವಾರ ಕಡೆ ತವ್ರ ಮನೆ ಕಡೆನೂ ಭಾರಿ ಗ್ರ್ಯಾಂಡಾಗಿ ಮಾಡ್ತಾರಪ್ಪ ಇದನ್ನ. ಹಬ್ಬನೆಲ್ಲ ಭಾಳ ಚಲೋ ಮಾಡ್ತಾರೆ. ಇವು ಪಂಚಮಿ, ಆಮೇಲೆ ಗಣಪ, ಇವೆಲ್ಲ ಚಂದ ಮಾಡ್ತಾರೆ. ಅಲ್ಲ, ಗಣಪನೇನ ಗಣಪನ್ ತಂದು ಇಡ್ತೇವಿ. ಪಂಚಮಿಯಾಗ ಕೆಲವೊಂದು ಆಗ್ಬೇಕಾಗಿರೋದು ಉಂಡಿ ಗಿಂಡಿ ಕಟ್ಟಂಗೆ ಇಲ್ಲ. ನಿಮ್ಮ ಅತ್ತಿ ಎಲ್ಲ ಹೊಕ್ಕಳ, ಬೇಕರಿಯಾಗ ರೆಡಿಮೇಡ್ ತಂದು ಬಿಡ್ತಾಳೆ ಉಂಡಿನ. ಮನ್ಯಾಗ ಕಟ್ಟಿದ್ರೆ ಒಂದು ಖುಷಿ ಅಲ್ಲ ನಾವೆಲ್ಲ. ಅದಂತೂ ಹಂಗ ಆತು ಹೋತಲ್ಲ. ಡಯಟು ಪಯಟು ಅಂತೆ ಸ್ವೀಟು ಗಿಟು ತಿನ್ನಲ್ಲ ನೀವು, ಅದು ಬೇರೆ ಮಾತು. ಈ ಹಾಲು ಹಾಕಕ್ಕ ಹುತ್ತಕ್ ಪತ್ತಕ್ಕದು ಹೊಕ್ಕಾರ ಹೆಣ್ಮಕ್ಳು. ಈಕೆ ಎಲ್ಲಿ ಹೊಕ್ಕಳ ಹಾಲು ಹಾಕಕ್ಕ? ಯಾವ ಹುತ್ತಕ್ಕೆ ಹೋಗಲ್ಲ, ಏನಿಲ್ಲ. ಇಲ್ಲೇ ಮನೆ ಒಳಗೆ ಇಟ್ಟು ಪೂಜೆ ಮಾಡಿ ಇಲ್ಲೇ ಹಾಲು ಹಾಕ್ತಾಳ. ಅದು ಬೇರೆ ಮಾತು, ಹೋಗ್ಲಿ ಬಿಡು. ಈಗ ದೀಪಾವಳಿ ನೆಟ್ಗೆ ಆಗ್ಬೇಕಲ್ಲವ?
ಮಾವ, ಆ ಲಕ್ಷ್ಮಿ ಮೂರೊತ್ತು ಹಳ್ಳ್ಯಾಗ ಬಿದ್ದಿರ್ತಾಳ. ಅಲ್ಲೇನು ಅವ್ರದೇ ಆಕಳ ಎಮ್ಮಿ ಅಲ್ಲೇ ನೀನ್ ನೋಡ್ನಲ್ಲ, ಬೇಕಾದ ಸಗಣಿ ಹಾಕಿಟ್ಟಿರ್ತೈತಿ, ಅದನ್ನೇ ತಗೊಂಡ್ ಬಳಿತಾಳ. ನಮ್ದು ಹಂಗಾಕತ್ತೇನು? ಇಲ್ಲಿ ಸಗಣಿ ಹುಡ್ಕೊಂಡು ಹೋಗ್ಬೇಕು ತರಕ, ಎಲ್ಲಾಕೈತಿ? ಅಲ್ಲ, ಅದು ಬೇರೆ ಮಾತು ಬಿಡ್ರಿ, ಹೋಗ್ಲಿ. ಆಮೇಲೆ ಅಕ್ಕೆ ಕೈಯೆಲ್ಲ ಎಷ್ಟು ಸ್ಮೆಲ್ಲು ಮಾವರ, ಅದು ತೊಳ್ಕೊಂಡ್ರು ಹೋಗಂಗಿಲ್ಲ ಸ್ಮೆಲ್, ಗೊತ್ತನು? ಅಷ್ಟು ಸ್ಮೆಲ್ ಆಗಿರ್ತೈತಿ.
ಹೋಗ್ಲಿ ಬಿಡವ, ಎಲ್ಲ ಲಕ್ಷ್ಮಿ ಬಂದ್ಮೇಲೆ ಕಾಣ್ತೇವೆ ಏನ ಇವನ ಹಬ್ಬ ಹುಡುಗಿ ನಾವು. ಇರ್ಲಿ, ಮಾತು ಯಾಕೆ ಸುಮ್ಮನೆ. ಸರಿ ಹೋಗ, ಅದೇನು ರೀಲ್ಸ್ ಮಾಡ್ತೇನೆ ಅಂದೆಲ್ಲ ಮಾಡಿ ಹೋಗು. ಹೋಳ್ಗೆ ಮಾಡಕತ್ತೀರ ಏನೋ ಕಡುಬು ಮಾಡಕತ್ತೀರ?
ಲಕ್ಷ್ಮೀ ಪೂಜೆ ನಿನ್ನೆ ಅಮಾಸಿಗೆ ಮಾಡೈತಿ. ನಿನ್ನೆ ಇದು ಕರ್ಚಿಕಾಯಿ ಎಡಿ ಹಿಡ್ದೇನಲ್ಲ, ಮತ್ತೆ ಇವತ್ತೇನು ಸ್ಪೆಷಲ್ ಆಗಿ ಹೋಳಿಗೆ ಮಾಡ್ಬೇಕಾ?
ಹೋಗ್ಲಿ ಬಿಡು. ಮತ್ತೆ ಹೋಳ್ಗೆ ತಿನ್ನಂಗಾಗಿತ್ತಲ್ಲೇ ನನಗೆ.
ಅಯ್ಯೋ, ಇಲ್ಲೇ ಬಸವೇಶ್ವರ ಖಾನಾವಳಿಗೆ ಹೋದ್ರೆ ಹೆಂಗಿರ್ತಾವ ಗೊತ್ತೇನ್ರಿ ಹೋಳಿಗೆ? ಅಪ್ಪಣ, ಒಂದು 15 ರೂಪಾಯಿಗೆ ಒಂದು ಹೋಳಿಗೆ ಬಿಸಿ ಬಿಸಿ ಹಗ್ಗ ಮಾಡಿ ಕೊಡ್ತಾರೆ. ಒಟ್ಟೆ ಎಷ್ಟಂದ್ರೆ ನಂಗೆ ಎರಡು, ಈಕಿಗೆ ಎರಡು, ಎರಡು ತಿಂತಾಳ ಒಂದು ತಿಂತಾಳ ಗೊತ್ತಿಲ್ಲ, ಕೇಳು. ಆಮೇಲೆ ನಿಮ್ಮ ಅಪ್ಪಗೆ ಒಂದು ಎರಡು, ನಿಮ್ಮ ಅಣ್ಣಗೆ ಒಂದು ಎರಡು, ನಿನ್ಗೆ ಎರಡು, ಒಟ್ಟ ಒಂದು 10 12 ಹೋಳಿಗೆ ತೊಂಬ. ಅಯ್ಯೋ ಅತ್ತಿಯಾರು, ನಾನು ಡಯಟ್, ನಾನು ಒಂದೇ ತಿಂತೀನಪ್ಪ. ಹಾಂ, ಆಕೆ ಒಂದು ತಿಂತಾಳಂತ, ಆದರೂ ಇರಂಗಿರ್ಲಿ, ಯಾರಾದ್ರೂ ಒಂದು ಹೆಚ್ಚಿಗೆ ತಿಂದ್ರೆ ಬೇಕಾಕೈತಿ. ಅದಕ್ಕೆ ಒಂದು 12 ಹೋಳಿಗೆ ತೊಗೊಂಬ. ಏನು ಮಧ್ಯಾಹ್ನದ ಊಟದೊತ್ತಿಗೆ ಬರ್ತಾ ಕರೆಕ್ಟಾಗಿ ತೊಗೊಂಬಂದ್ಬಿಡ.
ಅಲ್ಲ, ನೀನೇ ಮಾಡಿದ್ರ ಅಕ್ಕಿತ್ತಲ್ಲ.
ನೀವು ಸ್ವಲ್ಪ ಸುಮ್ಮನಿರ್ರಿಪ್ಪ. ಅಲ್ಲಿಗೇನು ದೊಡ್ಡ ಆಗಾದನು ಅಲ್ಲ, ಅದನ್ನ ಮತ್ತೆ ಮಾಡೋದೇನ, ಒಂದು ದುಡ್ಡು ಐತಿಲ್ಲ, ಒಂದು 150 ರೂಪಾಯಿ ಕೊಟ್ರೆ ಸಾಕು, ಎಷ್ಟು ಚಲೋ ಹೋಳಿಗೆ ರೆಡಿಮೇಡೇ ಸಿಕ್ಬಿಡ್ತಾವೆ. ಅಯ್ಯೋ, ನಾವು ಮಾಡಕ್ಕೆ ಹೋದ್ರೆ ಅದಕ್ಕಿಂತ ಜಾಸ್ತಿನೇ ಖರ್ಚಾಕೈತಿನು, ಜೊತೆಗೆ ದಣ್ಕೋಬೇಕು ಮತ್ತೆ. ಅದು ಬೇರೆ ತಲೆಬೇನೆ, ರೆಡಿಮೇಡೇ ಸಿಗ್ತಾವೆ, ಸುಮ್ಮನಿರ್ರಿ.
ಆಯ್ತವ, ತಗೊಂಡ್ಬರ್ತೀನಿ ತಗೋ ಹಂಗಾರ.
ಸರಿ, ನನ್ನ ಕೆಲ್ಸಕ್ಕೆ ಲೇಟ್ ಆಯ್ತು, ಬರ್ತೀನಿ.
ಇದು ಅಲ್ಲಿ ಕೆಲಸ ಮಾಡೋ ಜಾಗದಾಗೆಲ್ಲ ಕ್ಲೀನ್ ಆಗೈತಲ್ಲ?
ಹಾಂ, ಸಂಜೆಗೆ ಎಷ್ಟೊತ್ತಿಗೆ ಬರ್ತೀರಿ? 4 ಗಂಟೆಗೆ ಬಂದ್ಬಿಡ್ರಿ. 4 ಗಂಟೆಗೆ ಬಂದ್ರೆ ಗಡ ಗಡ ಕಳ್ಸ ಕುಂದ್ರಿಸಿ, ಸೀರೆ ಎಲ್ಲ ಉಡ್ಸಿ ತಯಾರು ಮಾಡಿ ಒಂದು 6 ಗಂಟೆ ಅಂದ್ರೆ ಮಂಗಳಾರತಿ ಮಾಡ್ಬಿಡಕ್ ಬರ್ತೈತಿ. ನಾನು ಭಾಳ ಮಂದಿನ ಕರ್ದಿಲ್ಲ. ಅಲ್ಲೇ ಆಜು ಬಾಜು ಅಂಗಡಿಯವರು, ಆಮೇಲೆ ಅಲ್ಲೇ ಎದ್ರ ಬದ್ರ ಫ್ಯಾಕ್ಟ್ರಿಯವರು, ಅವ್ರನ್ನೆಲ್ಲರನ್ನು ಬರಕ್ಕೆ ಹೇಳೇನಿ. ಅವ್ರು ಅಷ್ಟ್ರು ಬರ್ತಾ ಇದಾರೆ. ಬೇರೆ ಹಂಗೆ ಹುಯ್ಯಿ ಅಂತ ಯಾರಿಗೂ ಹೇಳಿಲ್ಲ. ಮತ್ತೆ ಎಲ್ಲಾರ ಮನ್ಯಾಗೂ ಹಬ್ಬ ಇರ್ತೈತೆ ಅಂತೇಳಿ ಅಷ್ಟ್ರು ಬರ್ತಾರ. ರಿಟರ್ನ್ ಅದು ಗೋಡಂಬಿ ದ್ರಾಕ್ಷಿ ಅದನ್ನು ಹೇಳಿ, ಆಮೇಲೆ ಡ್ರೈ ಫ್ರೂಟ್ಸ್ದು ಅದು ಇದು ಈ ಕಿವಿ ಹಣ್ಣು ಅವೆಲ್ಲ ಸಕ್ರೆ ಒಳಗೆ ಹಾಕಿ ತೆಗ್ದಿರ್ತಾರಲ್ಲ, ಆ ಥರದ್ದು ಪ್ಯಾಕ್ ಹೇಳೇನಿ. ಅವು ಅವರಿಗೆ ವಾಪಸ್ ಕೊಟ್ಟು ಕಳ್ಸಕ್ಕ. ಏನ ಸಾಕಾಕತ್ತಲ್ಲ?
ಹ್ಞೂ, ಸಾಕಾಕತ್ತವ್ರಿ.
ಅಲ್ಲ, ಹೊಸ ಬೀಗ್ರ ಇವ್ರಿಗೂ ಹೇಳ್ಬಿಡ. ಲಕ್ಷ್ಮೀ ಮನೆಯನ್ನವ್ರಿಗೂ ಪಾಟೀಲ ಅಣ್ಣರಿಗೂ ಹೇಳಿದ್ರಾಕಿತ್ತೋ ಏನೋ.
ಅಲ್ರಿ, ಅವ್ರದ್ದು 5-6 ಆಫೀಸ್ ಅದಾವ ಅಂತೀರಿ. ಅವ್ರು ಅದನ್ನ ಪೂಜೆ ಎಲ್ಲ ಬಿಟ್ಕೊಟ್ಟು ಇಲ್ಲಿ ಬರಕ್ ನಿಂದಿರ್ಬೇಕನ? ಎಲ್ಲರೂ ಬಿಸಿ ಇರ್ತಾರ, ಏನು ಸುಮ್ಮನೆ ರೀ, ಎಲ್ಲಾರನ್ನೂ ಕರಿಯೋ ಅವಶ್ಯಕತೆ ಏನೂ ಇಲ್ಲ.
ಸರಿ ಸರಿ, ನಾ ಮಧ್ಯಾಹ್ನ ಬರ್ತೀನಿ ತಗೋ.
ಅತ್ತಿಯರ, ಇನ್ನೂ ಲಕ್ಷ್ಮಿ ಈ ಮನೆಗೆ ಸೊಸೆಯಾಗಿ ಬಂದೇ ಇಲ್ಲ. ಈಗಲೇ ಮಾವಾರ ಆಕಿಗೆ ಅಷ್ಟೊಂದು ಸಪೋರ್ಟ್ ಮಾಡಿ ನನಗೇನು ಬರಲ್ಲ ಅನ್ನೋ ರೀತಿ ಒಳಗೆ ಮಾತಾಡ್ತಾರೆ. ನಾಳೆ ಆ ಲಕ್ಷ್ಮಿ ಈ ಮನೆಗೆ ಬಂದಮೇಲೆ ಏನೋ, ನಾವು ಒಂದೊಂದ್ಸಲ ಇಂಥ ವಿಷಯಕ್ಕೆ ಭಾಳ ಬೇಜಾರಾಕೈತಿ. ನಾನು ಹೇಳಬಾರ್ದು ಅಂತ ಸುಮ್ಮನಿದ್ದೆ. ಎರಡೇನೋ 3 ಸಲ ಆತೀಗ ಬರೀ ಆ ಲಕ್ಷ್ಮಿ ಉದಾಹರಣೆ ತೊಗೊಂಡು ನಂಗೆ ಒಂಥರ ಹೇಳಕ್ಕೆ ಶುರು ಮಾಡಿ. ಅವಳಲ್ಲಿ ಒಂಥರ ಟ್ಯಾಲೆಂಟ್ ಇರ್ತೈತಿ, ಅವಳಿಗೆ ಬೇಕಾದಂಗೆ ಅವಳು ಇರ್ತಾಳೆ, ನಂಗೆ ಬೇಕಾದಂಗೆ ನಾನು ಇರ್ತೀನಿ. ಇಲ್ಲ ಸಿಗ್ಲಾರದನ್ನೆಲ್ಲ ಎಲ್ಲಿಂದ ಮಾಡಕ್ಕೆ ಹೋಗ್ಲಿ? ಉತ್ತರಾಣಿ ಕಡ್ಡಂತೆ ಅದಂತೆ ಇದಂತೆ ಇವೆಲ್ಲ ಹೋಗಿ ಸಗಣಿನೂ ಸಿಗಲ್ಲ ಇಲ್ಲಿ ಜಾಸ್ತಿ. ಅದು ಅಲ್ಲದೆ ನೀವು ಯಾವಾಗಲೂ ಇಟ್ಟಿಲ್ಲ, ಈಗ ನಂಗೆ ಹೇಳಿದ್ರೆ ನಮ್ಮ ತಾಯಿ ಮನೆಗೆ ಇಡ್ತಾರಪ್ಪ, ಆದ್ರೆ ನಮ್ಮ ಅವ್ವನ ಇಡ್ತಾರೆ, ನನಗೇನು ಹೇಳಲ್ಲ, ಯಾಕಂದ್ರೆ ನಾನು ಸ್ಮೆಲ್ ಇಷ್ಟಪಡಲ್ಲ ಅಂತೇಳಿ. ನೀವು ಹೇಳಿದರೆ ನಾನು ಮಾಡ್ತಿದ್ದೆ. ಈಗ ಆಕೆ ಬಂದಮೇಲೆ ಹೆಂಗೋ ಏನೋಪ್ಪ, ಇದು ಹೊಳ್ಳ ಬಳ್ಳ ರಿಪೀಟ್ ಆದರೆ ನಂಗೆ ಬೇಜಾರಾಕೈತಿ. ಅಯ್ಯೋ, ಯಾಕೆ ಬೇಜಾರು ಮಾಡ್ಕೊಂತಿ ಬಿಡ. ಇಲ್ಲಿ ಬಂದ್ಮೇಲೆ ಆಕಿನೂ ಏನು ಮಾಡಲ್ಲ, ಮೈ ಉಣ್ತತಲ್ಲ ಅವಾಗ ಸುಮ್ಮನೆ ಇರ್ತಾಳೆ. ಈಗ ನಾ ಹಳ್ಳ್ಯಾಗದಾಳ, ಎಲ್ಲಾರು ಮಾಡೋದು ನೋಡಿ ಮಾಡ್ತಿರ್ತಾಳೆ. ನಾಳೆ ಇಲ್ಲಿ ಬಂದ್ಮೇಲೆ ಆಕಿನೂ ಏನು ಮಾಡಲ್ಲ, ಅವಾಗ ಗೊತ್ತಾಕೈತಿ ನಿಮ್ಮ ಅವಾಗ ಸುಮ್ಮನಿರು. ನಮ್ಮ ಮನೆಯಾಗ ಹೆಂಗೆ ನಾವು ಮಾಡ್ಕೊತಾ ಬಂದೇವು ಅದನ್ನೇ ಮಾಡ್ತೀವಿ.